ನಮಸ್ಕಾರ. ಇವತ್ತು ನಾವು davanagere ಜಿಲ್ಲೆಯ ಒಂದು ಗಂಭೀರ ವಿಚಾರದ ಬಗ್ಗೆ ಮಾತಾಡೋಣ.
ಹ್ಮ್
ಅಲ್ಲಿ ತುಂಗಭದ್ರಾ ನದಿ ಇದೆಯಲ್ಲ, ಅದು ಅಪಾಯದ ಮಟ್ಟ ಮೀರಿ ಹರಿತಿದೆ ಅಂತ ಸುದ್ದಿ.
ಹೌದು, ಇದು ನಿಜ. ಶಿವಮೊಗ್ಗ, ಚಿಕ್ಕಮಗಳೂರು ಕಡೆ ಭಾರೀ ಮಳೆಯಾಗಿದ್ದೇ ಇದಕ್ಕೆಲ್ಲ ಕಾರಣ. ಈಗ ಸದ್ಯಕ್ಕೆ ತುಂಗಭದ್ರಾದಲ್ಲಿ ಹರಿತಿರೋ ನೀರಿನ ಪ್ರಮಾಣ ಬಂದು ಸುಮಾರು ಒಂದು ಲಕ್ಷದ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ಮೇಲಿದೆ.
ಒಂದು ಲಕ್ಷದ ಹನ್ನೆರಡು ಸಾವಿರ, ಬಾಪ್ರೆ!
ಹೌದು, ಅಂದ್ರೆ ಪ್ರತಿ ಸೆಕೆಂಡ್ಗೆ ಅಷ್ಟು ಘನ ಅಡಿ ನೀರು. ಇದು ಇದು ಡೇಂಜರ್ ಲೆವೆಲ್ ಅಂತಾರಲ್ಲ, ಅದಕ್ಕಿಂತ ಜಾಸ್ತಿನೇ.
ಅಬ್ಬಾ, ಇಷ್ಟೊಂದು ನೀರು ಬರಲು ಕಾರಣ?
ಕಾರಣ ಅಂದ್ರೆ ಮೇನಾಗಿ ತುಂಗಾ ಜಲಾಶಯದಿಂದ ನೀರು ಬಿಟ್ಟಿದ್ದಾರೆ, ಸುಮಾರು ಅರವತ್ತೆಂಟು ಸಾವಿರದ ಐನೂರ ಕ್ಯೂಸೆಕ್ಸ್.
ಓಕೆ.
ಮತ್ತೆ ಭದ್ರಾ ಡ್ಯಾಮ್ ಇದೆಯಲ್ಲ, ಅದು ಕೂಡ ಆಲ್ಮೋಸ್ಟ್ ಫುಲ್ ಆಗಿದೆ. ಅಲ್ಲಿಂದನೂ ಒಂದು ಮೂವತ್ತೊಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ನದಿಗೆ ಬಿಟ್ಟಿದ್ದಾರೆ.
ಅಂದ್ರೆ ಎರಡೂ ಕಡೆನೂ ಒಟ್ಟಿಗೆ ಭಾರಿ ಪ್ರಮಾಣದ ನೀರು ನದಿಗೆ ಸೇರ್ತಿದೆ.
ಎಕ್ಸಾಕ್ಟ್ಲಿ, ಅದಕ್ಕೆ ಇಷ್ಟು ಹರಿವು ಜಾಸ್ತಿ ಆಗಿರೋದು.
ಹಾ. ಹ್ಮ್ ಇದ್ರ ಪರಿಣಾಮ ಯಾವ್ಯಾವ ಪ್ರದೇಶಗಳ ಮೇಲೆ ಜಾಸ್ತಿ ಆಗ್ತಿದೆ? ಮುಖ್ಯವಾಗಿ ಯಾವ ತಾಲೂಕುಗಳು?
ಮುಖ್ಯವಾಗಿ ಹೊನ್ನಾಳಿ, ನ್ಯಾಮತಿ, ಆಮೇಲೆ ಹರಿಹರ ತಾಲೂಕುಗಳು.
ಹ್ಮ್.
ಈ ಮೂರು ತಾಲೂಕುಗಳಲ್ಲಿ ನದಿ ಪಾತ್ರ ಇದೆಯಲ್ಲ, ಅಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದೆ.
ಹೌದು. ಹ್ಮ್
ನದಿ ತೀರದ ಹಳ್ಳಿಗಳು, ಪಟ್ಟಣದ ತಗ್ಗು ಪ್ರದೇಶಗಳು, ಜಮೀನುಗಳು ಎಲ್ಲದಕ್ಕೂ ಸ್ವಲ್ಪ ಅಪಾಯ ಇದೆ.
ಓ, ಶೋಚನೀಯ. ಇಂತಹ ಟೈಮ್ನಲ್ಲಿ ಆಡಳಿತ ಬೇಗ ರೆಸ್ಪಾಂಡ್ ಮಾಡಬೇಕಾಡುತ್ತೆ.
ಹೌದು.
ಸದ್ಯಕ್ಕೆ ಏನೆಲ್ಲ ಕ್ರಮಗಳನ್ನ ತಗೊಂಡಿದ್ದಾರೆ? ಪರಿಹಾರ ಕಾರ್ಯಗಳೇನಾದರೂ ಶುರುವಾಗಿದೆಯಾ?
ಹ್ಮ್ ಆಲ್ರೆಡಿ ಶುರು ಮಾಡಿದರೆ. ಹೊನ್ನಾಳಿ ಪಟ್ಟಣದಲ್ಲಿ ನದಿ ಹತ್ರ ಇರೋ ಬಾಲಾಜ್ ಘಾಟ್ ಇದೆಯಲ್ಲ, ಅಲ್ಲಿ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾಳಜಿ ಕೇಂದ್ರ, ಅಂದ್ರೆ ರಿಲೀಫ್ ಕ್ಯಾಂಪ್ ಓಪನ್ ಮಾಡಿದ್ದಾರೆ.
ಹೌದು, ಕೇಳಿದ್ದೀನಿ. ಸರಿ.
ತಗ್ಗು ಪ್ರದೇಶದಲ್ಲಿ ಇದ್ದಂತಹ ಒಂದು ಎಂಟು ಕುಟುಂಬಗಳನ್ನ, ಅಂದ್ರೆ ಒಟ್ಟು ಮೂವತ್ತು ಮೂರು ಜನರನ್ನ ಆಲ್ರೆಡಿ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ.
ಓಕೆ, ಒಳ್ಳೇದು.
ಅವರಿಗೆಲ್ಲ ಊಟ, ವಸತಿ, ಆಮೇಲೆ ಏನಾದ್ರೂ ಮೆಡಿಕಲ್ ಹೆಲ್ಪ್ ಬೇಕಿದ್ರೆ ಅದನ್ನೂ ಕೊಡ್ತಿದ್ದಾರೆ.
ಅದು ಬಹಳ ಮುಖ್ಯ. ತಕ್ಷಣದ ಆಶ್ರಯ ಸಿಕ್ಕಿದ್ರೆ ಜನರಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ಬೇರೆ ಕಡೆನೂ ಇದೇ ರೀತಿ ಸಿದ್ಧತೆಗಳಿವ್ಯಾ?
ಆ, ಹೌದು, ಹರಿಹರ ಪಟ್ಟಣದ ಗಂಗಾನಗರ ಹತ್ರ ಇರೋ ಎಪಿಎಂಸಿ ಬಿಲ್ಡಿಂಗ್, ಮತ್ತೆ ನ್ಯಾಮತಿ ತಾಲೂಕಿನ ಚಿಲೂರು ಗ್ರಾಮದಲ್ಲೂ ಆ, ಕಾಳಜಿ ಕೇಂದ್ರಗಳನ್ನ ತೆರೆಯೋಕೆ ರೆಡಿ ಮಾಡ್ಕೊಂಡಿದ್ದಾರೆ.
ಓಕೆ. ಓಕೆ. ಅಂದ್ರೆ ಮುಂಜಾಗ್ರತಾ ಕ್ರಮವಾಗಿ ಸಿದ್ಧತೆ ಜೋರಾಗೆ ನಡೀತಿದೆ.
ಹೌದು, ಒಂದು ವೇಳೆ ಪರಿಸ್ಥಿತಿ ಕೈಮೀರಿದ್ರೆ ಅಥವಾ ಇನ್ನೂ ಹೆಚ್ಚು ಜನರನ್ನ ಸ್ಥಳಾಂತರಿಸಬೇಕಾಗಿ ಬಂದ್ರೆ ತಕ್ಷಣ ವ್ಯವಸ್ಥೆ ಮಾಡೋಕೆ ರೆಡಿ ಇದ್ದಾರೆ.
ಹ. ಇದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ ಅಲ್ವಾ, ಜನರಿಗೆ, ಜಾನುವಾರುಗಳಿಗೆ ನದಿಗೆ ಇಳಿಬೇಡಿ ಅಂತ.
ಹೌದು, ಜಿಎಂ ಗಂಗಾಧರ ಸ್ವಾಮಿಯವರು ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಯಾರು ನದಿ ಕಡೆ ಹೋಗಬೇಡಿ, ಜಾನುವಾರುಗಳನ್ನು ಬಿಡಬೇಡಿ ಅಂತ.
ಇನ್ನೊಂದು ವಿಷಯ, ನದಿ ಹತ್ರ ಸೆಲ್ಫಿ ತಗೊಳ್ಳೋದನ್ನ ಬ್ಯಾನ್ ಮಾಡಿದಾರಂತೆ. ಇದು ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ಇಂಪಾರ್ಟೆಂಟ್ ಅನ್ಸುತ್ತೆ.
ವಿಚಿತ್ರ ಅಲ್ಲ ಅವೆಲ್ಲ, ಇದು ಆಕ್ಚುಲಿ ತುಂಬಾ ಅಗತ್ಯ ಇರೋ ನಿರ್ಧಾರ.
ಹೌದಾ?
ಹೌದು, ಇಂಥ ಟೈಮಲ್ಲಿ ನೀರಿನ ರಭಸ ಎಷ್ಟಿರುತ್ತೆ ಅಂತ ಗೆಸ್ ಮಾಡೋಕಾಗಲ್ಲ.
ಹ್ಮ್
ಸುಮ್ನೆ ಕುತೂಹಲಕ್ಕೆ ಹೋಗಿ ಅಥವಾ ಒಂದು ಸೆಲ್ಫಿಗೋಸ್ಕರ ಜೀವ ಕಳ್ಕೊಳ್ಳೋದು ಸರಿನಾ?
ನಿಜ ನಿಜ.
ಸೊ ಈ ನಿಷೇಧವನ್ನ ಎಲ್ಲರೂ ಸೀರಿಯಸ್ ಆಗಿ ತಗೋಬೇಕು, ಪಾಲ್ಸಲೇಬೇಕು.
Correct, safety first. ಒಂದ್ ವೇಳೆ ಏನಾದರೂ ಎಮರ್ಜೆನ್ಸಿ ಇದ್ರೆ ಹೆಲ್ಪ್ಲೈನ್ ನಂಬರ್ಸ್ ಕೊಟ್ಟಿದಾರಲ್ವಾ?
ಹೌದು, ಕೊಟ್ಟಿದ್ದಾರೆ. D C office control room number ಇದೆ, zero eight one nine two two three four zero three four.
Okay.
ಅಥವಾ toll free number one zero seven seven ಕೂಡ ಇದೆ. ಇದಲ್ಲದೆ ಎಸ್ಡಿಆರ್ಎಫ್ ಅಂದ್ರೆ ರಾಜ್ಯ ವಿಪತ್ತು ನಿರ್ವಹಣಾ ಪಡೆ, ಅವರ number seven four one one three zero eight five nine one.
ಹ್ಮ್
Fire station number ಕೂಡ ಇದೆ, zero eight one nine two two five eight one zero one ಅಥವಾ ಒನ್ ಒನ್ ಟೂ.
ಓಕೆ.
ಆಯಾ ತಾಲೂಕು ಆಫೀಸ್ ನಂಬರ್ಗಳೂ ಇವೆ, ಹೊನ್ನಾಳಿ, ಹರಿಹರ, ನ್ಯಾಮತಿ ಹೀಗೆ.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ನೋಡೋದಾದ್ರೆ Tungabhadra ನದಿಯಲ್ಲಿ ನೀರಿನ ಮಟ್ಟ ಜಾಸ್ತಿ ಆಗಿರೋದ್ರಿಂದ davanagere ಜಿಲ್ಲೆಯ ಕೆಲವು ಭಾಗಗಳಲ್ಲಿ ಪ್ರವಾಹದ ಎಚ್ಚರಿಕೆ ಇದೆ.
ಹೌದು.
ಜಿಲ್ಲಾಡಳಿತ ಅಗತ್ಯ ಕ್ರಮಗಳನ್ನ ತಗೊಂಡಿದೆ, ಅಲರ್ಟ್ ಆಗಿದ್ದಾರೆ.
ಹೌದು, ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಆದ್ರೆ ಪಬ್ಲಿಕ್ ಕೋಆಪರೇಷನ್ ಕೂಡ ಅಷ್ಟೇ ಮುಖ್ಯ.
ಖಂಡಿತ.
ಎಲ್ರೂ ಅಧಿಕಾರಿಗಳ ಮಾತನ್ನ ಕೇಳಬೇಕು. ಮುಖ್ಯವಾಗಿ ನದಿ ಹತ್ರ ಹೋಗ್ಬೇಡಿ ಅನ್ನೋ ವಾರ್ನಿಂಗ್, ಆಮೇಲೆ ಈ ಸೆಲ್ಫಿ ಬ್ಯಾನ್, ಇದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು.
ಹೌದು, ಆಗ ಮಾತ್ರ ಪರಿಸ್ಥಿತಿನ ನಿಭಾಯಿಸಬಹುದು.
ಹೌದು.
ಸರಿ, ಈ ತಕ್ಷಣದ ಕ್ರಮಗಳೆಲ್ಲ ಖಂಡಿತ ಬೇಕು. ಆದ್ರೆ ಈ ಸಮಸ್ಯೆ ಪದೇ ಪದೇ ಬರ್ತಿದೆ ಅಂದಮೇಲೆ ಇದು ನಮ್ಮನ್ನ ಸ್ವಲ್ಪ ದೀರ್ಘಕಾಲೀನ ಪರಿಹಾರಗಳ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ ಅಲ್ವಾ?
ನಿಜ, ಖಂಡಿತವಾಗಿಯೂ. ಈ ತಕ್ಷಣದ ಸುರಕ್ಷತೆ, ಪರಿಹಾರ ಎಲ್ಲ ಸರಿ, ಆದ್ರೆ ಪ್ರತಿ ವರ್ಷ ಅಥವಾ ಕೆಲವು ವರ್ಷಗಳಿಗೊಮ್ಮೆ ಇದೇ ತರ ಪ್ರವಾಹ ಬರ್ತಾನೆ ಇರುತ್ತೆ ಈ ಪ್ರದೇಶಗಳಲ್ಲಿ.
ಹ್ಮ್
ಸೊ ಕೇವಲ ತಾತ್ಕಾಲಿಕ ಕ್ಯಾಂಪ್ಗಳ ಬದಲಿಗೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಬಗ್ಗೆ ಯೋಚಿಸ್ಬೇಕಾಗುತ್ತೆ. ಅಂದ್ರೆ ಪ್ರವಾಹ ತಡೆಯೋಕೆ ಬೇಕಾದ ಮೂಲಸೌಕರ್ಯ ಇರ್ಬೋದು, ಅಥವಾ ಈ ಭಾಗದ ಜನರಿಗೆ ಸುರಕ್ಷಿತವಾದ ಕಡೆ ಬೇರೆ ವಸತಿ ವ್ಯವಸ್ಥೆ ಮಾಡೋ ಯೋಚನೆ ಇರ್ಬೋದು.
ಹೌದು.
ಈ ತರದ ಲಾಂಗ್ ಟರ್ಮ್ ಪ್ಲಾನಿಂಗ್ ಬಗ್ಗೆ ಏನ್ ಮಾಡ್ಬೋದು?